Hi friends, ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನೋಡ್ರಿ, ಇಲ್ಲಿ ನಮ್ಮಮ್ಮ ಬೆಳಿಗ್ಗೆ ಎದ್ದು ಏನು ಮಾಡಕತ್ತಿ?
ರೈಸ್ ಬಾತ್.
ರೈಸ್ ಬಾತ್. ಜೀರಿಗೆ ಹಾಕ್ತೇನೆ ಇದಕ್ಕೆ?
ರುಬ್ಬಕ್ಕೆ ಹಾಕಿದ್ದೆ, ರುಬ್ಬಕ್ಕನ ಹಾಕಿಲ್ಲ, ಇದಕ್ಕನ ಹಾಕಿಲ್ಲ.
ಸೂಪರ್.
ಅದೊಂದು ಮರ್ತೆ, ಎಲ್ಲ ಹಾಕಿನಿ.
ನೋಡ್ರಿ, ಕುದಿಯಾಕುಂತೈತಿ. ನಾವ್ ಹೆಂಗೆ ಸುಸ್ತಾಗಿರ್ಬೇಕು ಇವತ್ತು, ಯಾಕ ಎದ್ದಿಲ್ಲ.
ನಿನ್ನೆ ಮಕ್ಕೊಂಡಿಲ್ಲ ಆಕಿ ಮಧ್ಯಾಹ್ನ.
ಹ್ಞೂ
ನೀನು ಮಧ್ಯಾಹ್ನ ಮಕ್ಕೊಂಡಿದ್ರ ಈಗ ಎದ್ದೇಳ್ತಿದ್ಲು
ಹ್ಞೂ ಹ್ಞೂ
ಆಕಿ. ಮಧ್ಯಾಹ್ನ ಮಕ್ಕೊಂಡ್ರೆ ನಾನು ವಿಡಿಯೋ ಎಡಿಟ್ ಮಾಡ್ಕೊತೀನಿ.
ಹ್ಞೂ
ಮಧ್ಯಾಹ್ನ ಮಕ್ಕೊಲಿಲ್ಲ ನಿನ್ನ ರಾತ್ರಿ ನಾನು ಲೇಟಾಗಿ ಮಕ್ಕೊಂಡೆ.
ಹ್ಞೂ
ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ಗೆ ಹಾಕಿ ಮಕ್ಕೊಳೋರಿಗೆ ಹನ್ನೆರಡು ಗಂಟೆ ಆಯ್ತು.
ಹ್ಞೂ ಹ್ಞೂ
ಮತ್ತು ಬೆಳಗ್ಗೆ ಎದ್ದೇಳೋಕ್ಕಾಗಲಿಲ್ಲ. ನೀನೇ ಎಬ್ಸಿದೆ ಆರು ಗಂಟೆಗೆ.
ಹ್ಞೂ ಐದು ಗಂಟೆಗೆ ಎದಕ್ಕೆ ಎದ್ದು ಹಂಗೆ ಜೋರು ಬೈ ಮಾಡಿದಿ ನೀನು?
ಆರು ಗಂಟೆ ಆಗೈತಿ, ಆರೂವರೆ. ಯಾವಾಗ?
ಏನಮ್ಮಿ ಅಂತಂದು ಹುಚ್ಚದಂತ,
ಹಾಂ,
ಏನಮ್ಮಿ ಅಂತಂದು ಏನೋ ಅಂದೆ.
ಏನೋ ನಂಗೆ ಎಚ್ಚರಿಲ್ಲ ನಿದ್ಗನ್ನಾಗ.
ಆಮೇಲೆ ಅಲಾರಾಮ್ ಕಿವಿ ಬುಡಕ್ಕೆ ಬಡ್ಕೊಳಕೊಂತ ಆಮೇಲೆ ಎದ್ದೆ.
ಹೌದೇನು?
ಹ್ಞೂ
ನಂಗೆ ಎಚ್ಚರನೇ ಇಲ್ಲ ನೋಡಿ, ಏನು ಮಾಡೀನಿ ನಾನು ನೆನಪಿಲ್ಲ. ಒಂಚೂರು ಉಪ್ಪು ಹಾಕ್ಬೇಕು
ಹ್ಞೂ.
ನೋಡಿರಿ. ನಮಿತಾಗ ರೈಸ್ ಬಾತು ಮತ್ತು ಹಣ್ಣು ಕೊಟ್ಟು ಕಳಿಸಿದ್ವಿ. ಬೆಳಿಗ್ಗೆ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಆರು ಗಂಟೆಗೆ ಬೇರೆ ಎದ್ದಿದ್ನಲ್ಲ. ಆರು ಗಂಟೆಗೆ ಎದ್ರೆ ಸ್ವಲ್ಪ ಅವಸರ ಅವಸರ ಆಗಿಬಿಡ್ತೈತಿ. ಅದೇ ಐದು ಗಂಟೆಗೆ ಎದ್ರೆ ಎಲ್ಲ ಕೆಲಸನೂ ನಿಧಾನವಾಗಿ ಆರಾಮಾಗಿ ಮಾಡ್ಕೋಬೋದು. ಆರು ಗಂಟೆಗೆ ಎದ್ನೆಲ್ಲ, ಹಾಗಾಗಿ ಲೇಟ್ ಆಯಿತು. ಮತ್ತು ವೀಡಿಯೋನು ಕಂಟಿನ್ಯೂ ಮಾಡ್ಕೊಳಕ್ಕಾಗಲಿಲ್ಲ. ಹಾಗಾಗಿ ಈಗ ನೋಡ್ಬೋದು, ಮನೆ ಕೆಲಸ ಎಲ್ಲ ಮುಗ್ದಿತ್ತು. ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಬಂದು ಇವಾಗ ರೆಡಿ ಆಗತ್ತಿದ್ದೆ. ಹಾಗೆ ನಂದು ಸಿಂಪಲ್ಲಾಗಿ ನಾನು ಹೆಂಗೆ ರೆಡಿ ಆಗ್ತೀನಿ ಅದನ್ನು ಆಲ್ರೆಡಿ ಒಂದೊಂದು ವೀಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೆ. ಹಂಗೆ ಇವತ್ತನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಮಾಂಗಲ್ಯ ಚೈನು ತೆಗೆದಿಟ್ಟು ಸ್ನಾನ ಮಾಡಬಾರ್ದು ಅಂತೇಳ್ಬಿಟ್ಟು ಕಮೆಂಟ್ ಹಾಕಿದ್ರು ಒಬ್ಬರು. ಇವನ್ನೆಲ್ಲವನ್ನು ಪಾಲು ಎಲ್ಲ ನಮ್ಮ ಹಳೆ ಪದ್ಧತಿಗಳನ್ನು ಎಲ್ಲವನ್ನು ಪಾಲಿಸ್ಬೇಕು ಅಂತಂದ್ರೆ ಒಂದೊಂದು ಟೈಮಲ್ಲಿ ಆಗಲ್ಲ, ಒಂದೊಂದು ಟೈಮಲ್ಲಿ ಪಾಲಿಸ್ಬೋದು.
ಕಮೆಂಟ್ ಹಾಕಿದ್ರು. ಬಟ್ ನನಗಂತೂ ಯಾವಾಗ ನೋಡಿರಿ ಫ್ರೆಂಡ್ಸು, ಸ್ನಾನ ಆಗಿ ರೆಡಿ ಆದೆ. ಈಗ ನವ್ಯಾಗನು ಸ್ನಾನ ಮಾಡಿಸಿ ರೆಡಿ ಮಾಡಿ ಕುಂದ್ರಸಿನಿ. ಆಕಿಗೆ ಸ್ನಾನ ಮಾಡಿಸಿದ ತಕ್ಷಣ ಬಟ್ಟೆ ಎಲ್ಲ ಮಡಚಿಟ್ಟು ನಾನು ಸ್ನಾನ ಮಾಡ್ಕೊಂಬಂದೆ. ಈಗ ಮಧ್ಯಾಹ್ನ ಅಲ್ಲೇ ಎರಡು ಗಂಟೆ ಆಗಿತ್ತು ನೋಡಿರಿ ಟೈಮ್, ಎರಡು ಗಂಟೆ ಆಗಿತ್ತು. ಇನ್ನೇನು ಒಂದು ಮುಕ್ಕಾಲು ಅರ್ಧ ತಾಸ್ನಾಗ ನಮಿತಾ ಬಂದುಬಿಡ್ತಾಳೆ. ಇವಾಗ ಸ್ಟಾರ್ಟಿಂಗ್ ಎಲ್ಲ ಸ್ಕೂಲು, ಹಾಗಾಗಿ ಬೇಗ ಬರ್ತಾಳೆ. ಈಗ ಒಂದು ಒಂದು ಎಸ್ ಎ ಒನ್ ಮಟ್ಟ ಬೇಗ ಬರ್ತಾಳೆ ಏನೋ ನೋಡಬೇಕು. ಸ್ಪೆಷಲ್ ಕ್ಲಾಸ್ ತೊಗೊತಾರೆ. F A one F A two ಚೆನ್ನಾಗಿ ಮಾರ್ಕ್ಸ್ ತೆಗೆದ್ರೆ S S special class cancel ಮಾಡ್ಕೊತಾರೆ. ಚೆನ್ನಾಗಿ ಮಾಡಿಲ್ಲ ಮಕ್ಕಳು ಅಂದ್ರೆ ಸ್ಪೆಷಲ್ ಕ್ಲಾಸ್ ತೊಗೊತಾರೆ ಎಕ್ಸ್ಟ್ರಾ ಒನ್ ಅವರ್. ಹಾಗಾಗಿ ಈಗ ಲಘುನ ಬರ್ತಾಳೆ. ಆಕಿ ಬಂದ್ಲಂದ್ರೆ ಈಕಿ ಮಕ್ಕೊತಾಳೋ ಇಲ್ಲ ಗೊತ್ತಿಲ್ಲ, ನೋಡಬೇಕು. ಅದಕ್ಕೆ ನಾಷ್ಟನೂ ಆವಾಗಲೇ ತಿಂದಾಳ, ಒಂದು ಹತ್ತು ಗಂಟೆ ಹತ್ತುವರೆ ಆಗಿತ್ತು. ತಿಂದು ಎದ್ದೇಳೋದ್ರೊಳಗನ ಹನ್ನೊಂದು ಗಂಟೆನೇ ಆಯಿತು. ಹಾಗಾಗಿ ಈಗ ಊಟ ಮಾಡಿಸಿದ್ರು ಉಣ್ತಾಳೋ ಇಲ್ಲ ಗೊತ್ತಿಲ್ಲ. ಹಾಗಾಗಿ ಫಸ್ಟ್ ಒಂದು ಅರ್ಧ ತಾಸು ಮನಗಿಸ್ತೀನಿ. ಆಕಿಗೆ ಸ್ನಾನ ಮಾಡಿಸಿ ನೋಡಿರಿ, ನಿದ್ದೆ ಬಂದೈತಿ. ಹಾಗಾಗಿ ಊಟಕ್ಕೆ ಈಗ ಮಧ್ಯಾಹ್ನಕ್ಕೆ ನಿನ್ನ ರಾತ್ರಿ ಮಾಡಿದ್ನೆಲ್ಲ ಪಾಲಕ್ ಸೊಪ್ಪು ಸಾಂಬಾರು ಐತಿ, ಆಮೇಲೆ ಇನ್ನೂ ಒಂದು ಸ್ವಲ್ಪ ರೈಸ್ ಬಾತ್ ಐತಿ ಬೆಳಿಗ್ಗೆ ಮಾಡಿದ್ದು, ಆಮೇಲೆ ರೈಸ್ ಐತಿ ವೈಟ್ ರೈಸು. ಹಾಗಾಗಿ ಅದ್ರ ಮ್ಯಾಗ ಬಿಡ್ತೀನಿ. ಈಗ ಬಾಳೆಹಣ್ಣು ಅದಾವು. ರಾತ್ರಿಗೆ ನೋಡೋಣ ಏನಾದರೂ ಮಾಡ್ತೀನಿ. ಮಾಡಿದ್ದು ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿನ್ನೆ ವಿಡಿಯೋದೊಳಗೆ ಒಬ್ಬರು ಒಂದು ಮೂರು ನಾಲ್ಕು ಜನ ಕಮೆಂಟ್ ಮಾಡಿದರು, ನಿಮ್ಮ ನವ್ಯನ ಒಬ್ಬರು ಚಾಮರಾಜನಗರದ ಹತ್ರ ವೆಂಕಟೇಶ್ವರ ದೇವಸ್ಥಾನ ಐತಿ, ಅಲ್ಲಿ ಹೋಗಿ ಒಂದ್ಸಲ ಭೇಟಿ ಕೊಟ್ಟು ಬರ್ರಿ ಅಂತ ಕಮೆಂಟ್ ಮಾಡಿದರು. ಇನ್ನೊಬ್ಬರು ವಿಲ್ಸನ್ ಗಾರ್ಡನ್ ಹತ್ರ ಒಂದು ಹಾಸ್ಪಿಟ್ಲ್ ಐತಿ, ಅಲ್ಲಿ ಹೋಗಿ ತೋರಿಸ್ಕೊಂಬರ್ರಿ ಅಂತಂದು ಕಮೆಂಟ್ ಮಾಡಿದರು. ಇನ್ನೊಬ್ಬರು ಮೈಸೂರೊಳಗೆ ಹಾಸ್ಪಿಟ್ಲ್ ಐತಿ ಗೌರ್ಮೆಂಟಿಂದು, ಹೋಗಿ ಬರ್ರಿ ಎಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದರು. ತುಂಬ ಜನ ಹಿಂಗೆ ಹೊಸ್ದಾಗಿ ನೋಡ್ತಾರೆ ನೋಡಿರಿ ವೀಡಿಯೋನ, ಅವ್ರಿಗೇನು ಗೊತ್ತಿರಂಗಿಲ್ಲ. ಅವರು ನಮ್ಮ ಕನ್ಸರ್ನ್ಗೋಸ್ಕರ, ನಮ್ಮ ಮೇಲಿನ ಕಾಳಜಿಗೋಸ್ಕರ ಕಮೆಂಟ್ ಮಾಡ್ತಾರೆ, ಸಹಜ. ಎಲ್ಲರೂ ಈ ಥರ ಮಕ್ಕಳು ನೋಡಿದ ತಕ್ಷಣ ಅಲ್ಲಿ ಕರ್ಕೊಂಡೋಗ್ರಿ ಇಲ್ಲಿ ಕರ್ಕೊಂಡೋಗ್ರಿ ಅಂತ ಹೇಳ್ತಾರೆ, ಇಲ್ಲ ಅಂತ ಹೇಳಂಗಿಲ್ಲ. ತುಂಬ ಜನ ಹೇಳ್ತಾರೆ, ಅಲ್ಲಿ ತೋರಿಸಿರ ಇಲ್ಲಿ ತೋರಿಸಿರ ಅಂತಂದು ಕೇಳ್ತಾರೆ, ತೋರಿಸ್ರಿ ಅಂತಲೂ ಸಜೆಷನ್ ಮಾಡ್ತಾರೆ. ನಾವು ಎಲ್ಲ ಕಡೆನೂ ತೋರಿಸಿ ಎಲ್ಲ ದೇವ್ರ ಮ್ಯಾಗ ಭಾರ ಹಾಕಿ ಈಗ ಕೈ ಬಿಟ್ಟಿವಿ ನೋಡಿರಿ. ಯಾಕಂದ್ರೆ ದೇವ್ರು ಮಾಡಿದ ಸೃಷ್ಟಿನ ಮನುಷ್ಯನ ಕೈಲಿ ಏನೂ ಮಾಡೋಕ್ಕಾಗಲ್ಲ. ಮನ್ ಈ ಥರದ ಮಕ್ಕಳಿಗೆ ಇನ್ನೂ ಔಷಧಿನ ಕಂಡು ಹಿಡ್ದಿಲ್ಲ, ಇದ್ದಿರೋವಂಥ ಕೆಲವೊಂದಿಷ್ಟು ಔಷಧಿಗಳಲ್ಲಿನ ಮುಂದುವರ್ಸ್ಕೊಂಡು ಹೊಂಟಾರ. ಇನ್ನೂ ಈ ಈ ಥರ ಮಕ್ಕಳನ್ನ ನಾರ್ಮಲ್ ಮಕ್ಳ ಥರ ಮಾಡೋಕ್ಕಂತೂ ಸಾಧ್ಯನೇ ಇಲ್ಲ. ಹಳೆ ವಿಡಿಯೋದೊಳಗೂ ಶೇರ್ ಮಾಡ್ಕೊಂಡೀನಿ. ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ ಈ ವಿಷಯ ಹೇಳಿದ್ರೆ ಬೇಜಾರಾಗ್ಬೋದು, ಪದೇ ಪದೇ ಇನ್ನೂ ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಹೊಸಬ್ರು ಬರ್ತಿರ್ತಾರೆ ನೋಡಿರಿ, ಅವ್ರಿಗೆ ಕೇಳ್ತಿರ್ತಾರೆ, ಅವ್ರು ನಮಗೆ ಸಜೆಷನ್ ಮಾಡ್ತಿರ್ತಾರೆ. ಹಾಗಾಗಿ ಅವರಿಗೆಲ್ಲ ಅರ್ಥ ಆಗಲಿ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಇವತ್ತು ಅದನ್ನು ಶೇರ್ ಮಾಡ್ಕೊಳಕತ್ತೀನಿ. ಇನ್ನೊಬ್ಬರು ನನಗೆ ತುಂಬಾ ತಲೆ ಹಿಡಿಸ್ಬಿಟ್ಟಿದ್ರು ಫ್ರೆಂಡ್ಸ್. ಅಂದ್ರೆ ಅವ್ರ ಲಾಭಕ್ಕೋಸ್ಕರ ನಮ್ಮನ್ನು ಬಲಿಪಶು ಮಾಡೋಕೆ ಒಬ್ರು ಗಂಟು ಬಿದ್ದುಬಿಟ್ಟಿದ್ರು. ಅವ್ರು ಯಾರು ಏನು ಅಂತ ಹೇಳಂಗಿಲ್ಲ ಅವ್ರ ಹೆಸ್ರು ಗಿಸ್ರು. ಒಂದು ಪ್ಲೇಸ್ ಐತಂತ, ಆ ಪ್ಲೇಸಿಗೆ ಹೋಗಿ ನಾವು ಈಕಿನ ತೋರಿಸಿದ್ರೆ ಫುಲ್ ಆಕಿ ಇಂಪ್ರೂವ್ ಆಗಿಬಿಟ್ಟು ಮದ್ವೆ ಮಾಡೋ ಹಂತಕ್ಕನ ಇಂಪ್ರೂವ್ ಆಗಿಬಿಡ್ತಾರಂತ ಆ ಥರ ಎಲ್ಲ ಹೇಳಿದರು. ಸಾಧ್ಯನೇ ಇಲ್ಲ. ನಾವು ಎಷ್ಟೊಂದು ಇದರಲ್ಲಿ ನೋಡಿದ್ದೀವಿ, ಭೂಮಿ ಮೇಲೆ ಎಷ್ಟು ಜನ ಇದ್ದಾರೆ ರೀ ಅಂತಾರೆ. ಏನೋ ಒಂಚೂರು ಅಲ್ಪ ಸ್ವಲ್ಪ ಬುದ್ಧಿ ಇದ್ದವರು ಇಂಪ್ರೂವ್ ಆಗ್ಬೋದು, ಇಲ್ಲ ಅಂತ ನಾ ಹೇಳಂಗಿಲ್ಲ. ಚೂರು ಇಂಪ್ರೂವ್ ಇನ್ನೇನು ಆಕ್ಕಾರ ದಾರಿಗೆ ತರಬೇಕು ಅನ್ನೋ ಮ ಅಂಥ ಮಕ್ಳಿದ್ರೆ ದಾರಿಗೆ ತರ್ಬೋದು. ಇವ್ರು ನೈಂಟಿ ಪರ್ಸೆಂಟ್ ಬ್ರೈನ್ ಡ್ಯಾಮೇಜ್ ಆಗಿರೋದ್ರಿಂದ ಈ ಥರದ ಮಕ್ಕಳನ್ನ ಫುಲ್ ನಾರ್ಮಲ್ ಮಾಡಿ ಅವ್ರಿಗೆ ಎಜುಕೇಷನ್ ಕೊಡಿಸಿ ಮದ್ವೆ ಮಾಡಿ ಕಳಿಸ್ತೀವಿ ಅನ್ನೋ ಅಂಥ ನಂಬಿಕೆನ ಅದು ಹೆಂಗೆ ಕೊಡ್ತಾರೋ ಇನ್ನೊಬ್ರಿಗೆ ಗೊತ್ತಿಲ್ಲ. ಆ ಥರ ಹೇಳಾಕತ್ತಿದ್ರು. ನಾನು ನೋಡ್ತೀನಿ ನೋಡ್ತೀನಿ ಅಂತ ಹೇಳಿಬಿಟ್ಟು ಸುಮ್ಮನೆ ಅಲ್ಲಿಗೆ ಮುಗಿಸ್ಕೊಂಬಂದೆ ಫ್ರೆಂಡ್ಸ್. ಆ ಥರನೂ ಹೇಳೋರು ಇರ್ತಾರೆ. ಅದು ಅವ್ರು ಹೆಂಗೆ ಆ ಥರ ಹೇಳೋಕೆ ಇಷ್ಟಪಡ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಅಲ್ಪ ಸ್ವಲ್ಪನಾದರೂ ಇಂಪ್ರೂವ್ ಆಗ್ತಾಳೆ ಹೋಗಿ ಬರ್ರಿ ಅಂತ ಹೇಳೋದು ಹೆಂಗಿರುತ್ತೆ, ಪೂರ್ತಿ ಇಂಪ್ರೂವ್ ಆಗಿ ಆಕಿಗೆ ಮದ್ವೆನೇ ಮಾಡಿ ಕಳಿಸ್ಬಿಟ್ರು, ಒಬ್ಬರಿಗೆ ಮದ್ವೆನೇ ಮಾಡಿ ಕಳಿಸ್ಬಿಟ್ರು ಅಂತಂದು ಹೇಳಿದರು. ಬಟ್ ಆ ಥರ ಎಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಕೆಲವೊಬ್ರು ಕನ್ಸರ್ನ್ ಮೇಲೆ ಈ ಥರ ಹೇಳ್ತಾರೆ, ಆ ಹಾಸ್ಪಿಟ್ಲಿಗೆ ಹೋಗ್ರಿ, ಈ ಹಾಸ್ಪಿಟ್ಲಿಗೆ ಹೋಗ್ರಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಅವರಿಗೆ ಕಾಳಜಿ ಮೇಲೆ ಹೇಳ್ತಾರೆ ಮಗು ಚೆನ್ನಾಗಾಗಲಿ ಅಂತ ಹೇಳ್ಬಿಟ್ಟು. ಬಟ್ ಇನ್ನು ಕೆಲವೊಬ್ರು ತಮ್ಮ ಲಾಭಕ್ಕೋಸ್ಕರ ಏನೇನೋ ಹೇಳಿ ಮನಸ್ಸು ಕೆಡಿಸಿ ಕಳಿಸೋರು ಇರ್ತಾರೆ ಫ್ರೆಂಡ್ಸ್. ಹಾಗಾಗಿ ನಾವು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಿಲ್ಲ. ಯಾವ ಯಾವಾಗಂದರೆ ಈಗ ಎರಡು ವರ್ಷ ಆಯಿತು, ನಾವು ಒಂದು ವರ್ಷ ಆಯಿತು ಈ ಮನೆಗೆ ಬಂದಮೇಲೆ. ಅದಕ್ಕಿಂತ ಮುಂಚೆ ಯಾರ್ಯಾರು ಎಲ್ಲೆಲ್ಲಿ ಹೇಳ್ತಾರೆ ಎಲ್ಲ ಕಡೆ ತೋರಿಸೀವಿ. ನಮ್ಮ ಸಬ್ಸ್ಕ್ರೈಬರ್ ಹೇಳಿರುವಂಥ ಹಾಸ್ಪಿಟ್ಲಿಗೆ ಹೋಗಿದ್ದೆ, ದೊಡ್ಡ ಹಾಸ್ಪಿಟ್ಲ್ ಅದು ಹೆಬ್ಬಾಳದಾಗ ಐತಿ. ಅಲ್ಲಿಗೆ ಹೋಗಿ ತೋರಿಸ್ಕೊಂಬಂದರೆ ಡಾಕ್ಟ್ರು ಏನು ಮಾಡೋಕ್ಕಾಗಲ್ಲಮ್ಮ, ನೀನು ಸ್ಪೆಷಲ್ ಕ್ಲೂಸ್ ಸ್ಕೂಲಿಗೆ ಹಾಕು ಅಂತ ಹೇಳಿದ್ರು. ಡಾಕ್ಟ್ರ್ ಕೈಲೇನೇ ಆಗಿಲ್ಲ, ಸ್ಪೆಷಲ್ ಕ್ಲಾಸ್ನಾಗ ಆದ್ರೆ ಸ್ಪೆಷಲ್ ಸ್ಕೂಲಲ್ಲಿ ಆದ್ರೆ ಅವರು ಏನು ಮೆಡಿಷನ್ ಕೊಟ್ಟು ಇವ್ರನ್ನ ಇಂಪ್ರೂವ್ ಮಾಡೋಂಗಿಲ್ಲ. ಎಕ್ಸಸೈಸ್ ಮಾಡಿಸ್ತಾರೆ, ಕೆಲವೊಂದು ಆ್ಯಕ್ಟಿವಿಟೀಸ್ ಇರ್ತಾವೆ ಅವ್ನ ಮಾಡಿಸ್ತಾರೆ. ಅದ್ರ ಮೇಲೆನೇ ಅವರು ಇವ್ರಿಗೊಂದು ಸ್ವಲ್ಪ ಇಂಪ್ರೂವ್ ಮಾಡ್ತಾರೆ ಹೊರತು ಅವರು ಕೈಲೇನು ಹಂಡ್ರೆಡ್ ಪರ್ಸೆಂಟು ಇಂಪ್ರೂವ್ ಮಾಡ್ತೀವಿ ಅಂತ ಯಾರೂ ಹೇಳೋಂಗಿಲ್ಲ. ಬಟ್ ಕೆಲವೊಬ್ಬರು ತಮ್ಮ ಲಾಭಕ್ಕೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಇಂಪ್ರೂವ್ ಆಗಿಬಿಡ್ತಾಳೆ ಅಂತಂದು ಹೇಳಿದರು. ನಾನು ಅದನ್ನು ನಂಬಕ್ಕೆ ಹೋಗಲಿಲ್ಲ. ದಡ್ರಾದ್ರೆ ನಂಬಿ ಹೋದರೂ ಹೋಗಿ ದುಡ್ಡು ಖರ್ಚು ಮಾಡಿ ಹಾಳು ಮಾಡ್ಕೊಳೋರು ಇರ್ತಾರೆ. ಬುದ್ಧಿ ಇಲ್ದವರು ಅಂದರೆ ಕಾಮನ್ ಸೆನ್ಸ್ ಇರೋಂಗಿಲ್ಲ ಕೆಲವೊಬ್ಬರಿಗೆ. ಯಾರು ಏನು ಹೇಳ್ತಾರೆ ಅದನ್ನೇ ನಂಬಿಡ್ತಾರೆ. ನಮ್ಮ ಮಗು ಚಲೋ ಆದ್ರೆ ಸಾಕು ಅಂತ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಇರ್ತಾರೆ ಕೆಲವೊಬ್ಬರು. ಹಂಗಾಗಿ ಆ ಥರ ಹೇಳ್ತಾರೆ. ನಾವೆಲ್ಲ ಟ್ರೈ ಮಾಡಿ ಕೈ ಬಿಟ್ಟಿವಿ. ಮೈಸೂರಿಂದ ಹೇಳಿದರು, ಮೈಸೂರಲ್ಲೇ ನಮ್ಮ ಸಬ್ಸ್ಕ್ರೈಬರ್ನ ಹೇಳಿದಾರೆ, ನನಗಿನ್ನೂ ಕಾಂಟ್ಯಾಕ್ಟಲ್ಲಿ ಅದಾರೆ ನಮ್ಮ ಕಡೆಯವ್ರು, ಅವರು ನರೇಗಲ್ದವರು. ಅವರು ಅವ್ರ ಮಗ ಒಂದು ಸ್ವಲ್ಪ ಚೆನ್ನಾಗದಾನ ಆ ಹುಡುಗ. ಬಟ್ ಏನಂದರೆ ಎಲ್ಲ ನಾರ್ಮಕ್ ನಾರ್ಮಲ್ ಮಕ್ಳ ಥರ ಬುದ್ಧಿ ಇಲ್ಲ, ಸ್ವಲ್ಪ ಚೆನ್ನಾಗದಾನ, ಸ್ಕೂಲಿಗೆ ಹೊಕ್ಕಾನ, ಎಲ್ಲ ಮಾಡ್ತಾನೆ ಈಗ. ಆದ್ರೂ ಅವರು ಚಿಕ್ಕ ಮಗು ಇದ್ದಾಗನ ತ ಮಾತಾಡ್ತಾ ಇರಲಿಲ್ಲ ಅಂತ, ಆಮೇಲೆ ಕಿವಿಯನ್ನು ಕೇಳಿಸ್ತಾ ಇಲ್ಲ ಅಂತಂದು ಏನೋ ಹೇಳಿದರು, ಅಷ್ಟು ನೆನಪಿಲ್ಲ ನನಗೆ. ಅವ್ರು ಹೇಳಿದರು ಮೈಸೂರಾಗೆ, ಮೈಸೂರಿಂದ ಹೇಳಿದ್ರು ಅವ್ರು ನನಗೆ, ನೀವು ಕರ್ಕೊಂಡು ಹೋಗ್ರಿ ಅಂದರು. ಮೈಸೂರಲ್ಲಿ ಏನಪ್ಪ ಅಂದರೆ ಅಲ್ಲೇ ಹೋಗಿರಬೇಕು ನಾವು, ಈಕಿನ ಕರ್ಕೊಂಡೋಗಿ ಅಲ್ಲೇ ಇರಬೇಕು. ಅವ್ರು ಎಷ್ಟು ದಿನ ಇರೋ ಅಂತಾರೆ ಅಲ್ಲಿವರೆಗೂ ಇದ್ದು ನಾವು ಟ್ರೀಟ್ಮೆಂಟ್ ಮಾಡ್ಕೊಂಡು ಮುಗಿಸ್ಕೊಂಬರ್ಬೇಕಾಗುತ್ತೆ. ಇಲ್ಲಿಂದ ಅಲ್ಲಿಗೆ ಹೋಗೋದು ಬರೋದು ಅಡ್ಡಾಡೋಕ್ಕೂ ಆಗಂಗಿಲ್ಲ ನೋಡಿರಿ. ಹಾಗಾಗಿ ನಮ್ಮ ಮನೆಯವ್ರ ಕೆಲಸ ಇರೋದು ಇಲ್ಲಿ, ನಮಿತನ ಸ್ಕೂಲ್ ಐತಿ, ಅಲ್ಲಿ ಹೋಗಿ ನಾನಿದ್ರೆ ಇಲ್ಲಿ ಫಜೀತಿ ಆಗಿಬಿಡುತ್ತೆ. ಹಾಗಾಗಿ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಇನ್ನು ದೇವಸ್ಥಾನ ಅದು ಇದು ಅಂತೂ ಅಡ್ಡಾಡೋಕ್ಕಾಗಲ್ಲ ಈಕಿನ ಕರ್ಕೊಂಡು. ಏನೋ ನಮ್ಮ ಊರಿಗೆ ಕೆಲಸ ಐತೆ ಅಂತ ಹೇಳಿಬಿಟ್ಟು ಹೋಗಿದ್ವಿ ಹೊರತು ಏನೋ ಎಂಜಾಯ್ ಮಾಡೋಕೆ ದೇವಸ್ಥಾನಕ್ಕೆ ಅದಕ್ಕೆ ಇದಕ್ಕೆ ಹೋಗೋಕ್ಕೂ ಮನ್ಸು ಆಗಂಗಿಲ್ಲ. ಯಾಕಂದರೆ ಈಕಿನ ಎತ್ತೋದು ಇಳುವುದು ನಮ್ಮ ಮನೆಯವ್ರಿಗೂ ಕಷ್ಟ, ಈಗ ಅವ್ರಿಗೂ ಶಕ್ತಿ ಕಡಿಮೆ ಆಗುತ್ತೆ ಬರ್ತಾ ಬರ್ತಾ. ಹಾಗಾಗಿ ನೋಡೋಣ. ನಾನು ಏನು ಅಂದ್ಕೊಂಡಿದ್ದೀ ಏನು ಅಂದ್ಕೊಂಡಿದ್ದೀನಿ ಅಂತಂದರೆ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ಮನೆ ಮನೆಯೊಳಗನ ದೇವ್ರನ್ನ ಕುಂದ್ರಿಸ್ಬಿಟ್ಟು ದೇವರಲ್ಲಿನ ಅದೇ ಎಲ್ಲಿ ಸುತ್ತಾಕಿ ಬಂದ್ರೂ ಮನೇಲಿರುವಂಥ ದೇವ್ರನ್ನ ಬೇಡ್ಕೋಬೇಕಂತಾರೆ. ಅದಕ್ಕೆ ಮನೆ ದೇವ್ರನ್ನ ನಾನು ಬೇಡ್ಕೊಂಡು ಮುಗಿಸ್ಕೊತೀನಿ ನೋಡಿರಿ. ಎಲ್ಲ ದೇವಸ್ಥಾನನೂ ಮನೆಯಲ್ಲೇ ನೆನೆಸ್ಕೊಂಡು ಕೈ ಮುಗಿದ್ಬಿಡ್ತೀನಿ. ಹಬ್ಬ ಹುಣ್ಣಿಮೆ ಆಯಿತು, ಅಮಾವಾಸ್ಯೆ ಆಯಿತು, ಎಲ್ಲರೂ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಹೋಗಿ ಬರ್ತಾರೆ. ಬಟ್ ನಾವು ಅಲ್ಲಿ ಹೋಗಿ ಕ್ಯೂನ್ಯಾಗ ನಿಂತ್ಕೊಂಡು ಈಕಿನ ಕರ್ಕೊಂಡು ಕ್ಯೂನ್ಯಾಗ ನಿಂದ್ರಕ್ಕಾಗಲ್ಲ. ಇನ್ನು ಡೈರೆಕ್ಟ್ ಬಿಡ್ತಾರೆ, ತಾಯಿ ಮಗುನ ಅಷ್ಟೇ ಬಿಡ್ತೀವಿ, ನೀವು ಮಿಕ್ಕಿದವ್ರು ನಡ್ಕೊತ ಬರ್ರಿ ಅಂತಾರೆ. ಈಕಿನ ಅಲ್ಲಿ ಮೆಟ್ಲು ಗಿಟ್ಲು ಎತ್ತೋದು ಇಳೋದು ಮಾಡೋಕ್ಕಾಗತ್ತನ್ರಿ? ಆಗೋದಿಲ್ಲ. ಕೆಲವೊಬ್ಬರು ಅರ್ಥ ಮಾಡ್ಕೊಂಡವರು ಇಬ್ಬರನ್ನು ತಂದೆ ಮ ತಂದೆ ತಾಯಿನೂ ಬಿಟ್ಬಿಡ್ತಾರೆ. ಇನ್ನು ಕೆಲವೊಬ್ರು ಇಲ್ಲ, ಒಬ್ಬರೇ ಹೋಗ್ಬೇಕಂತ ಕಟ್ ಇದನ್ನು ಮಾಡ್ತಾರೆ. ಮೊನ್ನೆ ಹುಲಿಗೆಮ್ಮನ ದೇವಸ್ಥಾನದಾಗ ಹಂಗೆ ಮಾಡಕತ್ತಿದ್ರು, ತಾಯಿ ಮಗು ಇಬ್ಬರೇ ಹೋಗ್ಬೇಕು ಅಂದರು. ನಮ್ಮ ಮನೆಯವ್ರು ಹೇಳಾಕುಂತಾರೆ, ಆಕಿಗೆ ಆಗೋದಿಲ್ಲ ರೀ, ಆಕಿನ ಹಿಡಿಯೋಕ್ಕಾಗಲ್ಲ, ಎತ್ತೋದು ಇಳ್ವೋದು ಮಾಡಬೇಕು, ಆಕಿಗೆ ನಾ ಆಗೋದಿಲ್ಲ ಅವ್ರ ತಾಯಿಗೆ, ನಾನು ಹೋಗ್ಬೇಕಂದ್ರೆ, ಏ ಇಲ್ಲ ಇಲ್ಲಿ ಒಬ್ಬರೇ ಹೋಗ್ಬೇಕಂತಂದ್ರು. ಅಲ್ರಿ ನಿಮ್ಗೆ ಹೆಂಗೆ ತಿಳಿತೈತೆ ಇಲ್ಲ, ಇಂಥ ಮಗಳು ನಾನು ಎತ್ತೋದು ಇಳ್ವೋದು ಆಗುತ್ತನ್ರಿ, ಅಲ್ಲೆಲ್ಲ ಮೆಟ್ಲು ಹತ್ತೋದು ಇಳ್ವೋದು ಕಿರ್ಚೋದು ಅದನ್ನೆಲ್ಲ ಮಾಡ್ತಾಳೆ ಆಕಿ, ಹಿಡಿಯೋಕ್ಕಾಗಲ್ಲ ಅಂದಮೇಲೆ ಅವರು ಮತ್ತಿನ್ನು ಇವರು ಜಗಳ ಮಾಡ್ತಾರೆ ಬಾ, ಇನ್ನು ಮತ್ತೆ ಮಂದಿ ಕೂಡಿಸಿ ಗಿಡಿಸ್ಯಾರು ಅಂತ ಹೇಳ್ಬಿಟ್ಟು ಆಯಿತು ಹೋಗ್ರಿ ಅಂತಂದು ಕೈ ಬಿಟ್ಟರು. ಆಮೇಲೆ ನಾನು ನಮ್ಮ ಮನೆಯವರು ಡೈರೆಕ್ಟ್ ದರ್ಶನ ಮಾಡ್ಕೊಂಡ್ವಿ ಹುಲಿಗೆಮ್ಮಗ. ನಮ್ಮ ತಂಗಿ, ತಂಗಿ ಗಂಡ, ನಮಿತ ಎಲ್ಲರೂ ಸೇರಿ ಸುತ್ತಾಕಿ ರೌಂಡ್ ಹಾಕ್ಕೊಂಬಂದ್ರು ಅವರು. ನಾವು ಅಲ್ಲೇ ಕುತ್ಕೊಂಡು ವೇಟ್ ಮಾಡಾಕತ್ತಿದ್ವಿ. ಹಿಂಗೆ ದೇವಸ್ಥಾನಕ್ಕೆ ಹೋದ್ರೂ ಕೆಲವೊಬ್ರು ಡೈರೆಕ್ಟ್ ಬಿಡ್ತಾರೆ, ಕೆಲವೊಬ್ರು ಡೈರೆಕ್ಟ್ ಬಿಡೋಂಗಿಲ್ಲ, ಇಬ್ಬರ ಹೋಗೋಕ್ಕೂ ಆಗಂಗಿಲ್ಲ. ಅದಕ್ಕೆ ನಾನು ಜಾಸ್ತಿ ದೇವಸ್ಥಾನಕ್ಕೂ ಹೋಗೋದು ಬಿಟ್ಬಿಟ್ಟೀನಿ ಈಗ. ಯಾವಾಗಾದ್ರೂ ಹೋಗ್ಬೇಕು ಅನ್ಸಿದ್ರೆ ಹೋಗ್ತೀವಿ, ಅಂದರೆ ಹಬ್ಬ ಹುಣ್ಣಿಮೆಯಾಗ ಹೋಗಂಗಿಲ್ಲ, ನಾರ್ಮಲ್ ಡೇಸ್ ಇದ್ದಾಗ ಹೋಗ್ತೀವಿ. ಹಾಂ ಎದ್ಕೊಂಡ್ರು ಎದ್ಕೊಂಡ್ರು ಮಕ್ಕೊಂತೀಯಾ? ನಿದ್ದೆ ಬಂದೈತಾ? ಹಾಂ ನಿದ್ದೆ ಬಂದೈತಾ? ಮಕ್ಕೊಂತೀಯಾ? ಹೇಳೋದ ಲೇಟ್ ಇವತ್ತು, ಮಕ್ಕೊಂತಾಳ ಮಕ್ಕೊಂತೀಯಾ? ಹಾಂ ಮಕ್ಕೊಂತೀಯೇನ?
ಓಕೆ ಫ್ರೆಂಡ್ಸ್, ಆಕಿಗೆ ಮಲಗಿಸ್ತೀನಿ. ಹ್ಞೂ ಆಕಿಗೆ ಮಲಗಿಸ್ತೀನಿ. ಮಾಡೋಣ ಆತು, ಮಳೆ ಬರ್ತೈತೆ ಏನೋ, ಒಂದು ಸ್ವಲ್ಪ ಮಳೆ ಬಂತಂದು ತಂಪಾಕೈತಿ. ಆ ತಂಪಿಗೆ ಏನೋ ನಿದ್ದೆ ಚೆನ್ನಾಗಿ ಬರ್ತೈತೆ ಆಕಿಗೆ. ಆಕಿ ನಮಿತಾನು ಬರ್ತಾಳೆ, ಆಕಿ ಬರೋದ್ರೊಳಗೆ ಈಕಿನ ಮನೆಗೆ ಎಬ್ಬಿಸ್ತೀನಿ. ಆ ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ಬೇಕು. ಈಕಿ ಮಕ್ಕೊಂಡಿದ್ಮೇಲೆ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ತೀನಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನನ್ನ ಮಾತುಗಳು ಕೆಲವೊಬ್ರಿಗೆ ಏನಾದರೂ ಬೇಜಾರಾಗಿತ್ತು ಅಂದ್ರೆ ಬೇಜಾರು ಮಾಡ್ಕೋಬೇಡ್ರಿ. ಏನಾದರೂ ತಪ್ಪಾಗಿದ್ರೆ ಕ್ಷಮಿಸ್ರಿ ಅಂತಲೇ ಕೇಳ್ತೀನಿ ನಾನು. ಇನ್ನೇನಿಲ್ಲ ಫ್ರೆಂಡ್ಸ್, ನನಗೆ ಅನಿಸಿದ್ದನ್ನು ನನಗೆ ತಿಳಿದಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ನೋಡಿರಿ. ಓಕೆ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಈಗ ನೋಡಿರಿ, ನವ್ಯ ಮಲ್ಕೊಂಡು ಎದ್ಲು, ಮಕ್ಕೊಂಡಿದ್ಲು. ನಮ್ಮ ನಮಿತ ಬಂದಕಿನ ಡೋರ್ ತೆಗೆದು ನೋಡ್ರಿ, ಆ ಸೌಂಡಿಗೆ ಎದ್ದ ಬಿಟ್ಲು ಆಕಿ. ಬಂದಕಿನ ಈಕಿ ಕಲ್ಲಂಗಡಿ ಹಣ್ಣು ಹಿಡ್ಕೊಂಡು ತಿನ್ನಕ್ಕೆ ನಿಂತ್ಬಿಟ್ಲು. ಆಕಿಗೇನೋ ಗೊತ್ತಿಲ್ಲ, ಅಷ್ಟು ಇಷ್ಟ ಅಂತದು ಕಲ್ಲಂಗಡಿ ಹಣ್ಣು. ಸ್ಕೂಲಿಗೇನೋ ತೊಗೊಂಡು ಹೋಗಿದ್ಲು ಹಿಂದಿನ ದಿವಸ. ಮತ್ತೆ ಬಂದಕಿನ ಅದನ್ನು ಅಷ್ಟು ತೊಗೊಂಡು ಹೆಚ್ಕೊಂಡ್ರೆ ತಿನ್ನಂಗಿಲ್ಲ, ಈ ರೀತಿ ತೊಗೊಂಡು ತೊಗೊಂಡು ಕೆಬರ್ಕೊಂಡು ಕೆಬರ್ಕೊಂಡು ತಿನ್ನಕತ್ತಿದ್ಲು. ಹೆಚ್ಕೊಂಡಾರ ತಿನ್ನು ಅಂತಂದು ನಾನು ಬೈಯಾಕತ್ತಿದ್ದೆ. ಇಲ್ಲ, ನನ್ಗೆ ಹಿಂಗೆ ತಿನ್ನೋಕೆ ಇಷ್ಟ ಅಂತ ಹೇಳ್ಬಿಟ್ಟು ಹಂಗೆ ತಿನ್ನಾಕತ್ತಿದ್ಲು ನೋಡಿರಿ. ನಾವೇ ಆಕಿ ಬಂದ್ಲು, ಎದ್ದ ಬಿಟ್ಲು ಸೌಂಡಿಗೆ. ಇನ್ನೇನು ಮಾಡೋಕ್ಕಾಗಲ್ಲ, ಒಂದು ಅರ್ಧ ತಾಸು ಮಕ್ಕೊಂಡ್ಲು ಅಷ್ಟೇ. ಆಕಿ ಮಕ್ಕೊಂಡ್ಲು, ಮ ಇದು ಎದ್ಲು. ಆಕಿ ಎದ್ದ ಮೇಲೆ ಈಗ ನೋಡಿರಿ ಸಾಯಂಕಾಲ ಪಾತ್ರೆ ಇತ್ತು ಒಂದು ಸ್ವಲ್ಪ, ಅವನ್ನೆಲ್ಲ ತೊಳ್ಕೊಳಕತ್ತಿದ್ದೆ ಫ್ರೆಂಡ್ಸ್. ಇನ್ನೇನು ಸಾಯಂಕಾಲ ಪಾತ್ರೆ ಗೀತ್ರೆ ತೊಳೆಯೋದು, ಕಸ ಗುಡಿಸೋದು, ಮತ್ತು ಚಹಾ ಕಾಸೋದು, ಚಹಾ ಕುಡಿಯೋದು, ಅದಾದಮೇಲೆ ಅಡುಗೆ ಮಾಡೋದು, ಇಷ್ಟೆಲ್ಲ ಕೆಲಸ ನಡೀತಾವೆ ಸಾಯಂಕಾಲ. ಇಲ್ಲಿ ನೋಡ್ಬೋದು, ಗ್ಯಾಸ್ ಸ್ಟವ್ ಮೇಲೆ ಇದನ್ನ ಇಟ್ಟು ನೋಡಿರಿ, ಸಾಂಬಾರಿತ್ತು. ಹಾಗಾಗಿ ಅದೇ ಸಾಂಬಾರಿಗೆ ಒಂದು ಸ್ವಲ್ಪ ರೈಸ್ ಮಾಡಿಬಿಟ್ಟೆ. ರಾತ್ರಿ ಊಟ ಏನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ, ಹಸುವನ ಆಗಿದ್ದಿಲ್ಲ, ಯಾಕಂದ್ರೆ ಮಧ್ಯಾಹ್ನ ಲೇಟಾಗಿ ತಿಂದಿದ್ವಿ. ಹಾಗಾಗಿ ಇದು ಏನಪ್ಪ ಅಂದರೆ ನಮ್ಮದು ಗ್ಯಾಸ್ ಸ್ಟೋದು ಇದು ಬರುತ್ತೆ ನೋಡಿರಿ, ಅದು ಪೈಪ್, ಅದನ್ನು ಬುಡಕ್ಕೆ ಹಾಸಿ ಇಟ್ಟಿದ್ದೀವಿ. ಅದಕ್ಕೆ ನಮ್ಮ ಸಬ್ಸ್ಕ್ರೈಬರು ಅದನ್ನು ಬುಡಕ್ಕೆ ಹಾಸಿ ಇಡಬೇಡ್ರಿ, ಸೈಡಿಗೆ ಇಟ್ಕೋರಿ, ಡೇಂಜರ್ ಅದು ಬುಡಕ್ಕೆ ಹಾಸಿ ತೊಗೊಂಡ್ರೆ, ಅಂದರೆ ಅದರ ಆಳ ನಂತರ ಏನೋ ತಳ ಅಂತಾರಲ್ಲ, ಅಲ್ಲಿ ಹಾಸಿ ತೊಗೋಬೇಡ್ರಿ, ವಯರು ಪಕ್ಕದಲ್ಲಿಂದ ಇಡ್ರಿ ಅಂತಂದು ಕಮೆಂಟ್ ಹಾಕಿದ್ರು. ಆಮೇಲೆ ಇನ್ನೊಬ್ಬರು ನಿನ್ನೆ ವಿಡಿಯೋದೊಳಗೆ ನಾನು ನಮ್ಮ ಮನೆಯವ್ರಿಗೆ ನೀನು ಅಂತೇಳ್ಬಿಟ್ಟು ಒಂದು ಎರಡು ಮಾತು ಒಂಟಕ್ಷರಲ್ಲೇ ಮಾಡ ಮಾತಾಡಿದ್ದೆ. ಅದಕ್ಕೆ ನೀವು ಚೆನ್ನಾಗಿ ನಿಮ್ಮ ಮನೆಯವ್ರಿಗೆ ಗೌರವ ಕೊಡಿರಿ, ಗೌರವ ಕೊಟ್ಟು ಮಾತಾಡಿರಿ ಅಂತಂದು ಕಮೆಂಟ್ ಮಾಡಿದರು. ನಮ್ಮ ಮನೆಯವ್ರಿಗೆ ಯಾವಾಗಲೂ ಗೌರವ ಕೊಟ್ಟು ಮಾತಾಡೋದು ನಾನು. ಏನೋ ಯಾವಾಗಾದ್ರೂ ಒಂದ್ಸಲ ಅಪ್ಪಿ ತಪ್ಪಿ ಬರುತ್ತದು ಆ ಥರ ಮಾತು. ನಮ್ಮ ಕಡೆಗೆಲ್ಲ, ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಗಂಡನ ಜೊತೆಗೆ ಒಂಟೆ ಅಕ್ಷರಲ್ಲೇ ಮಾತಾಡ್ತಾರೆ ಕೆಲವೊಬ್ಬರು. ಕೆಲವೊಬ್ಬರು ರೆಸ್ಪೆಕ್ಟ್ ಅಂದರೆ ರೀ ಹಚ್ಬಿಟ್ಟು ಮಾತಾಡ್ತಾರೆ. ನಾನು ಕೂಡ ಹಂಗೆ ರೀ ಹಚ್ಬಿಟ್ಟು ಮಾತಾಡ್ತೀನಿ. ಯಾವಾಗ್ಲೂ ಒಂಟಕ್ಷರಲ್ಲೇ ಮಾತಾಡಲ್ಲ, ರೀ ಅಂತಲೇ ಕರೆಯೋದು ಅವ್ರನ್ನ, ಹಂಗೆ ಮಾತಾಡ್ತೀನಿ ನಾನು.
ಕೆಲವೊಂದು ಸತಿ ಏನಾಗುತ್ತಂದ್ರೆ ಅವ್ರು ಏನಾದರೂ ತಮಾಷೆ ಮಾಡ್ತಿರ್ತಾರೆ ನೋಡಿರಿ, ಆವಾಗ ಒಂದೊಂದು ಸಲ ನೀನು ಹೋಗು ಬಾ ಅಂತ ಈ ಥರ ಮಾತಾಡ್ತೀನಿ. ಬಟ್ ಜಾಸ್ತಿ ನಾನು ಆ ಥರ ಎಲ್ಲ ಮಾತಾಡೋಂಗಿಲ್ಲ, ಜಾಸ್ತಿ ರೀ ಹೆಚ್ಚಿನ ಮಾತಾಡೋದು ಅವರಿಗೆ. ಅದು ವಿಡಿಯೋದೊಳಗೆ ಅವತ್ತು ಮಾತಾಡ್ಬಿಟ್ಟಿನಿ. ಒಂದು ಒಬ್ಬರು ಒಂದಿಬ್ಬರು ಕಮೆಂಟ್ ಹಾಕಿದ್ರು, ನನಗೇನು ಬೇಜಾರಾಗಿಲ್ಲ, ಬಟ್ ಅವರಿಗೆ ಅರ್ಥ ಆಗಲಿ ಅಂತಂದು ಹೇಳಿದೆ. ಯಾವಾಗ್ಲೂ ಅದೇ ರೀತಿ ಮಾತಾಡೋದಿಲ್ಲ, ಮತ್ತು ನೀವು ನನ್ನ ಬಗ್ಗೆ ಆ ಥರ ಎಲ್ಲ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ, ಅದರಲ್ಲೂ ದೊಡ್ಡವ್ರಿಗೆ ಹಿರಿಯವ್ರಿಗೆ ಎಲ್ಲರಿಗೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೀನಿ. ನಮ್ಮ ನಮಿತಾ ಹೆಂಗಂದರೆ ಒಂಥರ ಫ್ರೆಂಡ್ಲಿ ಆಗಿರ್ತಾಳೆ ಅವ್ರ ಅಪ್ಪನ ಜೊತೆಗೆ. ನಮ್ಮ ಕಡೆ ಭಾಷೆನೂ ಹಂಗೆ ಒಂದು ಸ್ವಲ್ಪ, ನಾವು ನಾವು ಮಾತಾಡೋವಂಥ ಒಂದು ಶೈಲಿನೂ ಹಾಗೆ ಇರುತ್ತೆ. ನಮ್ಮ ಸೈಡು ಗದಗ ಸೈಡು, ನಮ್ಮ ಹಳ್ಳಿ ಸೈಡು ಹೆಂಗಂದರೆ ಆತ ಈತ ಅಂತಿರ್ತೀವಿ ನಾವು ಗಂಡು ಮಕ್ಕಳಿಗೆ. ಅದು ಒಂದೊಂದು ಸಲ ಬಂದಿರ್ತೈತಿ ಬಾಯಾಗ. ನಮಿತಾನ ನಾವು ಮಾತಾಡೋದನ್ನು ನಮ್ಮ ನಮಿತಾ ಕಲ್ತಿದ್ದಾಳೆ, ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ನಾವು ಮಾತಾಡೋ ಶೈಲಿನೂ ಹಂಗೆ ಇರೋದು ಒಂದು ಸ್ವಲ್ಪ. ಇನ್ನೂ ಸ್ವಲ್ಪ ಕಲ್ತಿದ್ದೀವಿ. ಏನಪ್ಪ ಅಂದರೆ ರೀ ಅಂತ ಮಾತಾಡೋದು ಮತ್ತು ಹೋಗ್ರಿ ಬರ್ರಿ ಈ ಥರನ ಮಾತಾಡೋದು. ಯಾವಾಗಾರ ಒಂದು ಸಲ ಬಂದಿರ್ತೈತೆ ನೋಡಿರಿ, ಅದೇ ತಪ್ಪಾಗಿ ಕಂಡು ಕಂಡುಬಿಡುತ್ತೆ. ನನಗೇನು ಬೇಜಾರಾಗಿಲ್ಲ, ಬಟ್ ಅವರಿಗೆ ನಾನು ಈ ಥರ ಅಲ್ಲ ಅಂತ ಹೇಳಕ್ಕೆ ಈ ಥರ ನಾನು ಆನ್ಸರ್ ಮಾಡಿದ್ದೀನಿ. ಇದರಿಂದ ನಿಮಗೂ ಏನಾರು ಬೇಜಾರಾಗಿದ್ರೆ ಕ್ಷಮಿಸ್ರಿ. ಈಗ ನೋಡಿರಿ, ಸಾಯಂಕಾಲ ನಮ್ಮ ಮನೆಯವ್ರು ಬಂದರು ಆಫೀಸಿಂದ. ಅವ್ರು ಬಂದಮೇಲೆ ಚಹಾ ಕಾಸಿದ್ದೆ, ಚಹಾ ಮತ್ತು ಒಂದೆರಡು ಬ್ರೆಡ್ಡು ತಿನ್ನೋಕೆ ಕುತ್ಕೊಂಡಿದ್ರು. ಹಾಗೆ ನವ್ಯಾಗೂ ತಿನ್ಸಕ್ಕೆ ಟ್ರೈ ಮಾಡತ್ತಿದ್ರು, ತಿನ್ನಲಿಲ್ಲ ಆಕಿ. ನಾನು ಒತ್ತಾಯ ಮಾಡಿ ತಿನ್ಸಕ್ಕೆ ಹೋದೆ, ತಿಂದ್ಲು ಸ್ವಲ್ಪ. ಇಲ್ಲಿ ನೋಡಿರಿ, ನಮಿತಾ ಓದ್ಕೊಳಕತ್ತಿದ್ಲು, ಹೋಮ್ವರ್ಕು ಅದೆಲ್ಲ ಮಾಡ್ಕೊತಾಳೆ. ಹೋಮ್ವರ್ಕ್ ಮಾಡ್ಕೊಳೋದಕ್ಕೇನು ತೊಂದರೆ ಇಲ್ಲ, ತನ್ನ ಕೆಲಸ ತಾನೆಲ್ಲ ಮಾಡ್ಕೊತಾಳೆ. ಬಟ್ ಏನಂದರೆ ಸ್ವಲ್ಪ ಓದೋದು ಕಡಿಮೆ ಮಾಡ್ತಾಳೆ, ಬೇಗ ಬೇಗ ಮುಗಿಸ್ಕೊಳಂಗಿಲ್ಲ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching.